ಹಾಯ್ ಹೆಲೋ ನನ್ನ ಸ್ನೇಹಿತರೆ, ಎಲ್ಲರೂ ನೀವು ಹೇಗಿದ್ದೀರಾ? ಇವತ್ತು ನೋಡಿ ನಾನು ಹೇರ್ ಪ್ಯಾಕ್ ಒಂದು ರೆಡಿ ಮಾಡ್ತಾ ಇದ್ದೇನೆ. ತುಂಬಾ ಸೂಪರ್ ಆಗಿರೋ ಒಂದು ಹೇರ್ ಪ್ಯಾಕ್. ಅಂದರೆ ನಿಮ್ಮ ಕೂದಲಲ್ಲಿರುವ dandruff ಆಗಿರಲಿ, ಕೂದಲು ಉದುರುವುದಾಗಲಿ, ಹಾಗೆಯೇ ಕೂದಲು ಬೆಳವಣಿಗೆ ಕರೆಕ್ಟಾಗಿ ಇಲ್ಲದಿದ್ದರೆ ಈ ಒಂದು ಪ್ಯಾಕನ್ನು ನೀವು ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆ ರಿಸಲ್ಟನ್ನು ಕೊಡ್ತದೆ. ಬನ್ನಿ ಇವಾಗ ಇದನ್ನು ರೆಡಿ ಮಾಡುವ. ನೋಡಿ, ಇದಕ್ಕೆ ನಾನು ಮೊದಲಿಗೆ ನೋಡಿ ದಾಸವಾಳ ಸೊಪ್ಪು ಎಲ್ಲರ ಮನೆಯಲ್ಲಿ ಇರ್ತದೆ. ಹಾಗೆಯೇ ನಾನೀಗ ಫಸ್ಟಾಗಿ ದಾಸವಾಳ ಸೊಪ್ಪನ್ನು ತಗೊಳ್ತಾ ಇದ್ದೇನೆ. ದಾಸವಾಳ ಸೊಪ್ಪು ಒಂದು ಮೈನ್ ಐಟಮ್ ನಮಗೆ ಇದರ ಇದಕ್ಕೆ. ಹಾಗೆಯೇ ಇದರ ಇದು ತುಂಬ ಒಂದು ಉಪಯುಕ್ತವಾಗ್ತದೆ. ಅಂದರೆ ಕೂದಲು ಶೈನಿಂಗ್ ಆಗಲಿ, ಕೂದಲಿನ ಬೆಳವಣಿಗೆ ಎಲ್ಲದಕ್ಕೂ ಆಗ್ತದೆ. ಆಮೇಲೆ ನೋಡಿ ನಾನಿಲ್ಲಿ ಇನ್ನೊಂದು ತುಂಬೆ ಗಿಡ ಅಂತ ಹೇಳಿ ಉಂಟು, ಕೆಲವರ ಮನೆಯಲ್ಲಿ ಇರ್ಬೋದು. ಹಾಗೇನೆ ನೋಡಿ ಇದು ಗುಡ್ಡದಲ್ಲಿ ಅಲ್ಲೆಲ್ಲ ಸಿಗ್ತದೆ. ಇದು ಕೂಡ ಬೇಕು ನಮಗೆ, ಇದನ್ನು ಕೂಡ ತಗೊಳ್ತೀನಿ. ಆಮೇಲೆ ಇಲ್ಲಿ ನೋಡಿ ಇದು ನೆಲನೆಲ್ಲಿ ಅಂತ ಹೇಳಿ, ಇದು ಕೂಡ ಹಾಗೇನೆ ನಮ್ಮ ಸುತ್ತಮುತ್ತಲು ಎಲ್ಲಿಯಾದರೂ ಇರ್ತದೆ. ಹಾಗೇನೆ ನೋಡಿ ತಿಮ್ಮರೆ ಸೊಪ್ಪು ಅಂತ ಹೇಳ್ತೇವೆ ನಾವಿಲ್ಲಿ, ಅಂದರೆ ಬ್ರಾಹ್ಮಿ ಎಲೆ ಅಂತ ಕೂಡ ಹೇಳ್ತಾರೆ. ಇದನ್ನು ಕೂಡ ಹಾಗೆ ಎಲೆಯನ್ನು ತಗೊಳ್ಬೇಕು. ಅಂದರೆ ಬೇರು ಇದ್ದರೆ ಒಳ್ಳೆಯದು, ಬೇರು ಸಮೇತ ತೆಗೆದ್ರೂ ಒಳ್ಳೆಯದಿದು. ನೋಡಿ ನಾನಿವಾಗ ಬೇರು ಸಮೇತ ಒಂದನ್ನು ತೆಗಿತಾ ಇದ್ದೇನೆ. ನೋಡಿ ನೆಲನೆಲ್ಲಿ ಎಲ್ಲವೂ, ಅಂದರೆ ತುಂಬೆ ಗಿಡ ಕೂಡ ಹಾಗೆ ಬೇರು ಸಮೇತ ತೆಗಿಬೇಕು. ಆಮೇಲೆ ನೋಡಿ ನಮಗೆ ಇದಕ್ಕೆ ತುಳಸಿಯ ತುದಿ ಬೇಕು. ನೋಡಿ ತುಳಸಿ ಗಿಡದ್ದು ಈ ಥರ ತುದಿಯನ್ನು ಈ ಥರ ಕಟ್ ಮಾಡಿದರೆ ಆಯಿತು. ನೋಡಿ ಸೊಪ್ಪು ತೆಗೆದ್ರೂ ಆಗ್ತದೆ, ಆದರೂ ಕೂಡ ಈ ಥರ ತುದಿಯನ್ನು ನಾನು ತಗೊಳ್ತಾ ಇದ್ದೇನೆ. ನೋಡಿ ಇದು ಕೂಡ ಸ್ವಲ್ಪ ಬೇಕು ನಮಗೆ. ನೋಡಿ ಇವಾಗ ತುಳಸಿಯ ಸೊಪ್ಪು ಕೂಡ ತೆಗೆದಾಗಿದೆ. ಈಗ ನೋಡಿ ಎಲ್ಲ ಸೊಪ್ಪುಗಳನ್ನು ನಾನೀಗ ಕಲೆಕ್ಟ್ ಮಾಡಿಟ್ಟಿದ್ದೇನೆ. ನೋಡಿ ಇಲ್ಲಿ ದಾಸವಾಳ ಸೊಪ್ಪು, ಹಾಗೆಯೇ ನೆಲನೆಲ್ಲಿ, ತೆಮರೆಯ ಸೊಪ್ಪು, ತೆಮರೆ ಅಂದರೆ ಬ್ರಾಹ್ಮಿ, ಹಾಗೆಯೇ ತುಳಸಿ, ತುಂಬೆ ಗಿಡ ಎಲ್ಲವನ್ನು ನಾನು ತಗೊಂಡಿದ್ದೇನೆ. ಇದರಲ್ಲಿ ತುಂಬೆ ಮತ್ತು ತಿಮ್ಮರೆ ಮತ್ತು ನೆಲನೆಲ್ಲಿ ಮೂರನ್ನು ಬೇರು ಸಮೇತ ನಾನು ತಗೊಂಡಿದ್ದೇನೆ. ತುಳಸಿ ಮತ್ತು ದಾಸವಾಳ ಸೊಪ್ಪನ್ನು ತಗೊಂಡ್ರೆ ಸಾಕು. ನೋಡಿ ಇವಾಗ ಇದನ್ನೆಲ್ಲ ಚಂದ ಕ್ಲೀನ್ ಮಾಡಬೇಕು. ಅಂದರೆ ಮಣ್ಣೆಲ್ಲ ಇರ್ತದೆ ನೋಡಿ ಬೇರಲ್ಲಿ, ಅದೆಲ್ಲ ಚಂದ ಮಾಡಿ ತೊಳೆದು ತಗೊಳ್ಬೇಕು. ನೋಡಿ ಇವಾಗ ಎಲ್ಲವನ್ನು ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಈಗ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಉಂಟು. ಅದಕ್ಕೆ ಈಗ ನಾನು ನೋಡಿ ಇಲ್ಲಿ ನಿನ್ನೆ ಗಂಜಿಯ ನೀರಲ್ಲಿ ಮೆಂತೆಯನ್ನು ನೆನೆಸಿಟ್ಟಿದ್ದೆ. ನೋಡಿ ಇದನ್ನಿವಾಗ ನಾನು ಖಾಲಿ ಇದರ ಅಂದರೆ ಗಂಜಿ ನೀರನ್ನು ಮಾತ್ರ ತೆಗಿತಾ ಇದ್ದೇನೆ. ಬೇಕಿದ್ರೆ ನೀವು ಮೆಂತೆ ಕೂಡ ಹಾಕಿ ಗ್ರೈಂಡ್ ಮಾಡ್ಬೋದು. ಯಾಕಂದರೆ ಮಗಳಿಗೆ ಸ್ಕೂಲ್ ಉಂಟಲ್ಲ, ಹಾಗೆ ಅದು ತಲೆಯಿಂದ ಹೋಗೋದಿಲ್ಲ ಮೆಂತೆಯದ್ದು. ನೀವು ಎಲ್ಲಿಗೆ ಹೋಗದೇ ಇರೋದಾದರೆ ಮೆಂತೆಯನ್ನು ಕೂಡ ಇದರೊಟ್ಟಿಗೆ ಜೊತೆಗೆ ಗ್ರೈಂಡ್ ಮಾಡ್ಬೋದು. ನೋಡಿ ನಾನಿವಾಗ ಅದರ ನೀರನ್ನು ಮಾತ್ರ ಈಗ ಸೋಸಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ನೋಡಿ ಇವಾಗ ಇದನ್ನು ನೋಡಿ ಬೇರೆ ನೀರೇನು ಹಾಕಲಿಕ್ಕಿಲ್ಲ, ಇಷ್ಟೇ ಹಾಕಿ ಇದನ್ನು ಗ್ರೈಂಡ್ ಮಾಡಬೇಕು. ನಾವೀಗ ನೈಸಾಗಿ ಇದನ್ನು ಒಂದು ಪೇಸ್ಟ್ ಥರ ಮಾಡಿದರೆ ಆಯಿತು. ನೋಡಿ ಇನ್ನಿದನ್ನು ನೈಸಾಗಿ ಗ್ರೈಂಡ್ ಮಾಡುವ. ನೋಡಿ ಗ್ರೈಂಡ್ ಮಾಡಿದ ಆದಮೇಲೆ ಈ ಥರ ಬರ್ತದೆ. ನೋಡಿ ಈ ಥರ ಇರಬೇಕು ನಮ್ಮ ಪ್ಯಾಕು. ಇವಾಗ ರೆಡಿಯಾಗಿದೆ ನೋಡಿ, ಈ ಥರ ಬಂದಿದೆ. ಇನ್ನಿದನ್ನು ತಲೆಗೆ ಹಚ್ಚುವ.
ನೋಡಿ, ಈ ಥರ ಕೂದಲನ್ನುಂಟಲ್ಲ ಬಿಡಿಸಿ ಬಿಡಿಸಿ ಹಚ್ಚಬೇಕು. ಅಂದರೆ ನಮ್ಮ ಕೂದಲಿನ ಬುಡಕ್ಕೆ ಇದು ತಾಗಬೇಕು, ನಮ್ಮ ತಲೆಯ ಅಂದರೆ ಸ್ಕಾಲ್ಫಿಗೆ ಫುಲ್ಲಾಗಿ ಇದು ತಾಗಬೇಕು. ಅಲ್ಲಿಯವರೆಗೆ ಇದನ್ನು ನಾವು ಬಿಡಿಸಿ ಬಿಡಿಸಿ ಹಚ್ಚಬೇಕಾಗ್ತದೆ. ತುಂಬ ನೀಟಾಗಿ ಹಚ್ಚಿದ್ರೆ ಆಯಿತು. ನೋಡಿ, ಇದನ್ನು ಹಚ್ಚುವುದರಿಂದ ನಿಮಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇರುವುದಿಲ್ಲ. ಅಂದರೆ ಇದು ನ್ಯಾಚುರಲ್ ಆಗಿರ್ತದೆ. ತಲೆಗೆ ಕೂಡ ಒಂದು ರೀತಿಯಲ್ಲಿ ಇದು ಒಳ್ಳೆಯದು ಅಂತಲೇ ಹೇಳ್ಬೋದು. ಅಂದರೆ ನಮಗೆ ಒಂದು ನಿದ್ದೆ ಬರದಿದ್ದರೆ ಒಳ್ಳೆ ನಿದ್ದೆ ಕೂಡ ಬರ್ತದೆ. ತಲೆಗೆ ನಿಮಗೆ ಏನಾದರೂ ಹೀಟ್ ಆಗಿದ್ದರೆ ಅದಕ್ಕೂ ಕೂಡ ಒಳ್ಳೆಯದು. ಅಂದರೆ ಕೆಲವರಿಗೆ ಕಣ್ಣು ಉರಿತದೆ, ಆ ರೀತಿಯೆಲ್ಲ ಇದ್ದರೆ ಈ ಥರ ನೋಡಿ ಒಂದು ವಾರದಲ್ಲಿ ಎರಡು ಸಲ ಹಚ್ಚಿ ನೋಡಿ, ಒಳ್ಳೆ ಒಂದು ತಲೆ ಕೂಡ ನಿಮ್ಮದು ಕೂಲಾಗಿರ್ತದೆ. ಹಾಗೆಯೇ ಕೂದಲಿಗಂತೂ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಇದರಲ್ಲಿರುವ ಎಲ್ಲ ಸಾಮಗ್ರಿ ನೋಡಿ ಎಲ್ಲವೂ ನಮಗೆ ತಲೆಗೆ ಉಪಯುಕ್ತವಾಗಿರುವಂಥದ್ದೇ. ದಾಸವಾಳ ಸೊಪ್ಪಾಗಿರಲಿ, ಹಾಗೆಯೇ ತಿಮರೆಯ ಸೊಪ್ಪಾಗಿರಲಿ, ಆಮೇಲೆ ತುಂಬೆ ಗಿಡ, ಆಮೇಲೆ ತುಳಸಿ, ನೆಲನೆಲ್ಲಿ ಎಲ್ಲವೂ ಕೂಡ ನಮ್ಮ ದೇಹಕ್ಕೂ ಒಳ್ಳೆಯದು, ತಲೆಗೂ ಒಳ್ಳೆಯದು, ನಮ್ಮ ಕೂದಲಿಗೂ ಸಹ ಒಳ್ಳೆಯದು. ನೋಡಿ, ಇವಾಗ ನಾನು ಫುಲ್ಲಾಗಿ ತಲೆಗೆ ಹಚ್ತಾ ಇದ್ದೇನೆ. ಆಮೇಲೆ ನೋಡಿ, ಈ ಥರ ಸ್ವಲ್ಪ ಮಸಾಜ್ ಮಾಡ್ತಾನೆ ಹಚ್ಚಿದರೂ ಕೂಡ ಒಳ್ಳೆಯದು. ಫಸ್ಟಿಗೆ ನಾನು ಫುಲ್ಲಾಗಿ ಈಗ ತಲೆಗೆಲ್ಲ ಹಚ್ಚಿ ಆದಮೇಲೆ ಬಾಕಿ ಉಳಿದ ಪ್ಯಾಕನ್ನು ನೋಡಿ ತಲೆಯ ಕೂದಲಿಗೆ ಕೂಡ ಹಚ್ತೇನೆ. ನೋಡಿ, ಫುಲ್ಲಾಗಿ ತುದಿಯವರೆಗೂ ಇದನ್ನು ಹಚ್ಬೋದು. ಅಂದರೆ ಕೂದಲು ಒಂದು ಶೈನಿಂಗ್ ಥರ ಆಗ್ತದೆ ನೋಡಿ. ಇವಾಗ ನೋಡಿ ಸ್ಕಾಲ್ಫಿಗೆಲ್ಲ ಆಯಿತು. ಇನ್ನು ನೋಡಿ ನಾನು ಕೂದಲಿಗೆ ಹಚ್ಚುತ್ತಾ ಇದ್ದೇನೆ. ಎಷ್ಟು ಲೆಂತ್ ಉಂಟು ಅಷ್ಟು ಲೆಂತ್ವರೆಗೂ ನೀವು ಇದನ್ನು ಫುಲ್ಲಾಗಿ ಹಚ್ಬೋದು. ನೋಡಿ, ನಾನಿವತ್ತು ಒಂದು ದಿವಸಕ್ಕೆ ಆಗುವಷ್ಟೇ ಪ್ಯಾಕನ್ನು ಮಾಡಿದ್ದೇನೆ. ನೀವು ಕೂಡ ಅದೇ ರೀತಿಯೇ ಮಾಡಿ ಹಚ್ಚಿ, ಯಾಕೆಂದರೆ ಇದನ್ನು ಫ್ರಿಜ್ಜಲ್ಲೆಲ್ಲ ಇಟ್ಟರೆ ಅಷ್ಟು ಒಳ್ಳೆಯದಾಗೋದಿಲ್ಲ. ನಮಗೆ ಬೇಕಾಗುವಷ್ಟೇ ಮಾಡಿ ನಾವು ತಲೆಗೆ ಹಚ್ಚಿದರೆ ಆಯಿತು. ಇದನ್ನು ಹಚ್ಚಿ ಆದಮೇಲೆ ನೋಡಿ ಒಂದು ಇಪ್ಪತ್ತು ನಿಮಿಷ ಬಿಡಿ. ಇಪ್ಪತ್ತು ನಿಮಿಷ ಬಿಟ್ಟಾದಮೇಲೆ ನೀರಲ್ಲಿ ಮಾತ್ರ ಇದನ್ನು ತೊಳಿಬೇಕು. ಯಾಕಂದರೆ ಸಾಬೂನಾಗಲಿ ಶ್ಯಾಂಪು ಆಗಲಿ ಯಾವುದೇ ನೀವು ಯಾವುದನ್ನು ನೀವು ಬಳಸಬಾರ್ದು. ಹಾಗೆಯೇ ನೀರಲ್ಲೇ ಇದನ್ನು ನೀಟಾಗಿ ತೊಳೆದ್ರೆ ಸಾಕು. ನೋಡಿ ನೋಡಿ ಇವಾಗ ಫುಲ್ಲಾಗಿ ನಾನು ಹಚ್ಚಿದ್ದೇನೆ. ಆಮೇಲೆ ನೋಡಿ ಹಚ್ಚಿ ಆದಮೇಲೆ ಒಂದು ಐದು ನಿಮಿಷ ನೋಡಿ ಈ ಥರ ಮಸಾಜ್ ಮಾಡಿ ಒಳ್ಳೆ ರೀತಿಯಲ್ಲಿ ಇದನ್ನು ನೋಡಿ ತಲೆಗೆ ಮಸಾಜ್ ಮಾಡಿದರೆ ತಲೆಗೆ ಕೂಡ ಒಳ್ಳೆಯದಾಗ್ತದೆ. ಮಕ್ಕಳಿಗಂತೂ ಫುಲ್ಲಾಗಿ ಒಂದು ಖುಷಿಯಾಗ್ತದೆ ಈ ಥರ ಮಾಡಿದರೆ. ಒಂದು ವಾರದಲ್ಲಿ ಎರಡು ಸಲ ನೀವು ಈ ಥರ ಮಾಡಿ ನೋಡಿ. ಹಾಗೆಯೇ ನೋಡಿ ಈಗ ಹಚ್ಚೆಲ್ಲ ಆದಮೇಲೆ ನೋಡಿ ಈ ಥರ ನಾನು ಒಂದು ಸೂಡಿ ಕಟ್ಟಿ ಬಿಡ್ತೇನೆ. ಇನ್ನೊಂದು ಇಪ್ಪತ್ತು ನಿಮಿಷ ಆದಮೇಲೆ ಸ್ನಾನ ಮಾಡಿದರೆ ಆಯಿತು.
ನೋಡಿ ಇವಾಗ ಸ್ನಾನ ಮಾಡಿ ಎಲ್ಲ ತಲೆ ಕೂದಲು ಒಣಗಿ ಆದಮೇಲೆ ನಾನಿಲ್ಲಿ ತಲೆ ಕೂದಲನ್ನು ಬಾಚ್ತಾ ಇದ್ದೇನೆ. ನೋಡಿ ಕೂದಲು ನೋಡಿ ಎಷ್ಟು ನೀಟಾಗಿ ನಿಂತಿದೆ. ಇದೇ ರೀತಿ ನೀವು ಈ ವಾರದಲ್ಲಿ ಎರಡು ಸಲ ಹಾಕಿದರೆ ನೋಡಿ ನಿಮಗೆ ಖಂಡಿತ ಒಂದು ರಿಸಲ್ಟ್ ಬರ್ತದೆ. ಹಾಗೆಯೇ ಕೂದಲಿಗೆ ಖಾಲಿ ನಾವು ಪ್ಯಾಕೆ ಹಾಕೋದರಿಂದ ಪ್ರಯೋಜನ ಇಲ್ಲ, ಹಾಗೆಯೇ ನಾವು ಫುಡ್ಡು ಕೂಡ ಅದೇ ರೀತಿ ತಗೊಳ್ಬೇಕು. ಅಂದರೆ ಕ್ಯಾಲ್ಸಿಯಂ ಇರುವ ಫುಡ್ಡನ್ನೇ ಜಾಸ್ತಿಯಾಗಿ ನಾವು ಯೂಸ್ ಮಾಡಬೇಕು, ಅದು ನಮ್ಮ ಕೂದಲಿಗೂ ಕೂಡ ಒಳ್ಳೆಯದು. ಹಾಗೆ ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅಂತೇಳಿ ನಾನು ಭಾವಿಸ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ನಾನಿನ್ನು ನಿಮಗೆ ಮುಂದೆ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.